ಹಾಯ್ ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ, ಬೂತ್ ಅಧ್ಯಕ್ಷರಾಗಿ, ನಂತರ ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ಎಸ್ ಸಿ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾಗಿ, ಕೊಪ್ಪ ತಾಲೂಕು ಪಂಚಾಯಿತಿಯ ಸದಸ್ಯರಾಗಿ, ಕೊಪ್ಪ ತಾಲೂಕು ಪಂಚಾಯಿತಿಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ, ಪ್ರಸ್ತುತ ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ಎಸ್ ಸಿ ಮೋರ್ಚಾದ ಅಧ್ಯಕ್ಷರಾಗಿ ಪಕ್ಷ ಸಂಘಟನೆಯನ್ನು ಮಾಡ್ತಿರುವಂತಹ ಬಿಜೆಪಿ ಮುಖಂಡರಾಗಿರುವಂತಹ ಶ್ರೀಯುತ ಸುಧಾಕರ್ ಬಿ ನಮ್ ಜೊತೆ ಇದ್ದಾರೆ. ಸುಧಾಕರ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರಿಯಾಗಿದ್ದೀರಾ?
ಹಾಂ, ಚೆನ್ನಾಗಿದೆ.
ಹಾ, ಸುಧಾಕರ್ ಅವರೇ, ಪ್ರಸ್ತುತ ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ಏನು ಎಸ್ ಸಿ ಮೋರ್ಚಾದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ.
ಹೌದು,
ಹೇಗಿದೆ ಎಸ್ ಸಿ ಮೋರ್ಚಾದ ಅಧ್ಯಕ್ಷರಾಗಿ ನಿಮ್ಮ ಒಂದು ಸಂಘಟನೆ ಯಾವ ರೀತಿಯಾಗಿ ನಡೀತಾ ಇದೆ?
ಸಂಘಟನೆ ಕೊಪ್ಪ ತಾಲೂಕಲ್ಲಿ ಮುನ್ ಮೊದಲಿಂದನೂ ಚೆನ್ನಾಗಿದೆ.
ಓಕೆ
ಈಗಲೂ ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಹ್ಮ್
ನಾವೇನು ರಾಜ್ಯದಿಂದ ಆದೇಶಗಳು ಬರ್ತವೆ ಅದನ್ನು ನಮ್ಮ ತಾಲೂಕಲ್ಲಿ ಅಳವಡಿಸ್ಕೊಂಡು ಒಂದಷ್ಟು ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಇಲ್ಲಿ ಕ್ಷೇತ್ರದ ಶಾಸಕರನ್ನ ಗೆಲ್ಲಿಸಬೇಕು ಅನ್ನೋ ಉದ್ದೇಶದಲ್ಲಿ ಒಳ್ಳೆ ರೀತಿಯಲ್ಲಿ ಸಂಘಟನೆಯನ್ನು ಮಾಡ್ತಾ ಇದ್ದೀವಿ.
ಓಕೆ, ಅಂದ್ರೆ ನಿಮ್ಗೊಂದು ಕೊಪ್ಪ ತಾಲೂಕು ಬಿಜೆಪಿಯಿಂದ ಒಬ್ಬ ಎಸ್ ಸಿ ಮೋರ್ಚಾಕ್ಕೆ ಯಾವ ರೀತಿಯಾದ ಒಂದು ಬೆಂಬಲ ಸಿಗ್ತಾ ಇದೆ?
ಒಳ್ಳೆ ರೀತಿಯ ಸಿಗ್ತಿದೆ. ನಮ್ಮ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ದಿನೇಶ್ ಅವರು, ಹಾಗೆ ನಮ್ಮ ಮಾಜಿ ಮಂತ್ರಿಗಳು ಹಾಗೂ ಮಾಜಿ ಶಾಸಕರಾಗಿರ್ತಕ್ಕಂಥ ಜೀವರಾಜ್ ಅವರು, ಅವರೆಲ್ಲರ ಸಲಹೆಯಂತೆ ಒಳ್ಳೆ ರೀತಿಯಲ್ಲಿ ನಮಗೆ ಸಂಘಟನೆಗೆ ಬೆಂಬಲ ಸೂಚಿಸ್ತಿದ್ದಾರೆ.
ಓಕೆ, ನೀವು ನಿರೀಕ್ಷೆ ಮಾಡಿದ್ರ ಈ ಒಂದು ಎಸ್ ಸಿ ಮೋರ್ಚಾ ಅಂದ್ರೆ ಕೊಪ್ಪ ತಾಲೂಕು ಕೂಡ ಆ ಪರಿಶಿಷ್ಟ ಜಾತಿ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿರುವಂತದ್ದು. ಆ ಈ ಒಂದು ಇಷ್ಟು ಜನಸಂಖ್ಯೆ ಇರುವಂತಹ ಒಂದು ಸಮುದಾಯದಲ್ಲಿ ನೀವೊಂದು ಪಕ್ಷದ ಒಬ್ಬರು ಅಧ್ಯಕ್ಷರಾಗ್ತೀರಿ ಅನ್ನೋ ಒಂದು ಎಸ್ ಸಿ ಮೋರ್ಚಾದ ಅಧ್ಯಕ್ಷರಾಗ್ತಿರೋ ಒಂದು ನಿರೀಕ್ಷೆ ಇತ್ತ ನಿಮಗೆ?
ನಿರೀಕ್ಷೆ ಇರಲಿಲ್ಲ, ಎಲ್ಲರೂ ಪಕ್ಷದಿಂದಾನೇ ಬಂದಿರೋದು. ಪಕ್ಷ ತೀರ್ಮಾನ ಮಾಡಿ ನನಗೆ ಗುರುತಿಸಿ ನನಗೊಂದು ಅವಕಾಶ ಕೊಟ್ಟಿದೆ.
ಹ್ಮ್
ಒಳ್ಳೆ ರೀತಿ ಸಂಘಟನೆ ಮಾಡಬೇಕು ಅಂತ ಈ ಹುದ್ದೆಯಲ್ಲಿ ಇದ್ದೀನಿ. ಒಳ್ಳೆ ರೀತಿಯಲ್ಲಿ ಸಂಘಟನೆ ಮಾಡ್ಕೊಂಡು ಹೋಗ್ ಹೋಗ್ತೀನಿ.
ಓಕೆ, ಅಂದ್ರೆ ನಿಮ್ಮ ಒಂದು ಸಮುದಾಯವನ್ನ ಸಂಘಟಿಸುವ ನಿಟ್ಟಿನಲ್ಲಿ ಆ ನೀವು ರಾಜಕೀಯ ಅಂತ ಬಂದಾಗ ಅಲ್ಲಿ ಮತ ಹೆಚ್ಚಾಗಿ ಬೇಕಾಗತ್ತೆ, ಆ ಮತವನ್ನ ಹಾಕಿಸುವ ನಿಟ್ಟಿನಲ್ಲಿ ಒಟ್ಟಿನಲ್ಲಿ ಯಾವ ರೀತಿಯಾಗಿ ಪಕ್ಷಕ್ಕೆ ನೀವು ಕಾರ್ಯನಿರ್ವಹಿಸ್ತೀರಾ?
ಒಳ್ಳೆ ರೀತಿಯಲ್ಲಿ ನಾವು ಅದೇ ಹೇಳದ್ನಲ್ಲ, ರಾಜ್ಯದಲ್ಲಿ ಏನೇನು ಆದೇಶಗಳು ಬರುತ್ತೆ, ಒಂದಷ್ಟು ನಮ್ಮ ಸಮುದಾಯಗಳು ಎಲ್ಲಿ ಅತಿ ಹೆಚ್ಚು ಎಲ್ಲಿದ್ದಾವೆ ಅಲ್ಲಿ ಇರ್ತಕ್ಕಂಥ ಇದರಲ್ಲಿ ಅಂಬೇಡ್ಕರ್ ಜಯಂತಿ ತುಂಬ ಎಸ್ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಒಟ್ಟುಗೂಡಿಸಿ ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಇನ್ನು ಮುನ್ ಮುಂದಕ್ಕೆ ಮಾಡಬೇಕು. ಈಗ ಆ ಪ್ರಸ್ತುತ ಒಂದು ವರ್ಷ ಆಗಿರೋದಷ್ಟೇ ಅದು ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯಲ್ಲಿ ಸಂಘಟನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದೀವಿ.
ಓಕೆ ಓಕೆ ಆ ಪ್ರಮುಖವಾಗಿ ಸುಧಾಕರ್ ಅವರೇ, ನೀವು ಒಬ್ಬ ಕಾರ್ಯಕರ್ತನಾಗಿ ಬೂತ್ ಮಟ್ಟದಿಂದ ಬೆಳೆದು ಬಂತವರು, ಈ ಹಿಂದೆ ಬೂತ್ನ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದ್ರಿ. ಆ ಬೂತ್ನ ಅಧ್ಯಕ್ಷರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳಾಗಿರ್ಬೋದು, ನಿಮ್ಮ ಒಂದು ಸಂಘಟನೆ ಯಾವ ರೀತಿಯಾಗಿ ನಡೀತಾ ಇತ್ತು?
ಗೊತ್ತಿಲ್ಲ, ಒಳ್ಳೆ ರೀತಿಯಲ್ಲಿ ಜನಗಳು ಎಲ್ಲರೂ ಬೆಂಬಲ ಕೊಟ್ಟಿದ್ದಾರೆ.
ಓಕೆ
ತಳಮಟ್ಟದಲ್ಲಿ ಬಾರಿ ಚೆನ್ನಾಗಿ ಗೊತ್ತಿರೋದ್ರಿಂದ ಜನಗಳು ಎಲ್ಲರೂ ಕೈ ಹಿಡಿದಿದ್ದಾರೆ.
ಹ್ಮ್ ಹ್ಮ್
ನಾವು ಬೂತ್ ಕಮಿಟಿ ಅಧ್ಯಕ್ಷರಾಗಿರೋದ್ರಿಂದ ಅದ್ರ ಹಿಂದಕ್ಕಿಂತನೂ ಮುಂದೆ ಬರ್ತಾ ಬರ್ತಾ ಅದರಲ್ಲಿ ಒಂದಷ್ಟು ಬದಲಾವಣೆಗಳನ್ನು ತಂದು ಅತಿ ಹೆಚ್ಚು ಮತಗಳನ್ನು ಬಿಜೆಪಿ ಕೊಡಿಸುವಲ್ಲಿ ಯಶಸ್ವಿ ಕಾರ್ಯ ಮಾಡಿದ್ದೀನಿ ಅನ್ನೋ ಭರವಸೆ ನನಗಿದೆ.
ಹ್ಮ್ ಓಕೆ, ಅಂದ್ರೆ ನಿಮ್ಮನ್ನ ಪಕ್ಷ ಕೂಡ ಗುರುತಿಸುವ ಕೆಲಸವನ್ನ ಮಾಡುತ್ತೆ, ಒಂದೊಂದೇ ಜವಾಬ್ದಾರಿಗಳನ್ನ ನೀಡ್ತಾ ಬಂದಿದೆ ಬೂತ್ನ ಹಿಂದೆ ಹಿಡಿದು ತಾಲೂಕಿನವರೆಗೂ.
ಎಲ್ಲ
ಹೇಗನ್ಸತ್ತೆ ಒಂದು ಸಂಘಟನೆಯ ಜವಾಬ್ದಾರಿಗಳು ವಹಿಸ್ಕೊಂಡಾಗ?
bjp ಅಂದ್ರೇನೆ ಕಾರ್ಯಕರ್ತರಿಗೆ ಮೊದಲು ಒಲವು ಕೊಡ್ತಾ ಕಾರ್ಯಕರ್ತರನ್ನ ಬೆಳೆಸುವಂತ ಪಕ್ಷ ಅನ್ನೋ ಒಂದು ಉದ್ದೇಶದಲ್ಲಿ ನನಗೂ ಅದೇ ರೀತಿ ಕಾರ್ಯಕರ್ತರು ತಳಮಟ್ಟದ ಕಾರ್ಯಕರ್ ಕಾರ್ಯಕರ್ತನಾಗಿದ್ದು ನನಗೆ ಒಳ್ಳೆ ಗುರುತಿಸಿ ನನಗೆ ಒಳ್ಳೆ ಸ್ಥಾನಮಾನ ಕೊಟ್ಟಿದೆ ನನ್ನ ಪಕ್ಷ.
ಹ್ಮ್ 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 ಓಕೆ
ಅದಕ್ಕೆ ನಾನು ಯಾವಾಗಲೂ ಚಿರಋಣಿ ನನ್ನ ಪಕ್ಷಕ್ಕೆ.
ಓಕೆ ಆ ಜೊತೆಗೆ ನೀವು ಬೂತ್ ಅಧ್ಯಕ್ಷರಾಗಿ ನಂತರ ಎಸ್ ಸಿ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಕೂಡ ಹಿಂದಿನ ಅವಧಿಯಲ್ಲಾಗಿದ್ರಿ. ಆ ಎಸ್ ಸಿ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾಗಿ ನೀವು ಮಾಡಿರುವಂತಹ ಸೇವೆ ಈಗಿನ ದಿನಕ್ಕೆ ಇಷ್ಟು ಅನುಕೂಲವಾಗಿದೆ ನಿಮಗೆ?
ಒಳ್ಳೆ ರೀತಿ ಅನುಕೂಲ ಆಗಿದೆ. ನಾವು ವಿಧಾನಸಭಾ ಚುನಾವಣೆ ಆದಾಗ ನಮ್ಮ ಅಧ್ಯಕ್ಷರು ಶಿವಪ್ಪ ಅಂತ ಇದ್ರು.
ಓಕೆ
ಅವಾಗ ನಾವೆಲ್ಲ ಈ ಕ್ಷೇತ್ರದ ತುಂಬಾ ಕಡೆ ಭೇಟಿ ಕೊಟ್ಟು ನಮ್ಮ ಸಮುದಾಯವರ ಹತ್ರ ಎಲ್ಲ ಕನ್ವಿನ್ಸ್ ಮಾಡಿಕೊಂಡು ಅತಿ ಹೆಚ್ಚು ಮತಗಳು ಬಂದಿದೆ.
ಹ್ಮ್ ಹ್ಮ್
ಏನೋ ಕೆಲವೇ ಅಂತರದಲ್ಲಿ ಸೋಲುಣಿಸ್ಬೇಕಾಯ್ತು, ಸೋಲಾಗಬೇಕಾಯ್ತು ಜೀವರಾಜ್ ಅವರಿಗೆ.
ಓಕೆ
ಅದೇನು ಭಾರಿ ಅಂತರದ ಮತ ಏನಲ್ಲ, ಒಂದು ನೂರ ಚಿಲ್ಲರೆ ಏನೋ ಇರ್ಬೋದು.
ಹ್ಮ್ ಓಕೆ ಅದರ ಜೊತೆಯಲ್ಲಿ ಪ್ರಮುಖವಾಗಿ ಈ ಹಿಂದೆ ನೀವು ಕೊಪ್ಪ ತಾಲೂಕು ಪಂಚಾಯತಿಯ ಸದಸ್ಯರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ. ಆ ಬಹುಶಃ ನೀವು ಮೊದಲ ಚುನಾವಣೆಯನ್ನು ಕಂಟೆಸ್ಟ್ ಮಾಡ್ತೀರಾ, ಮೊದಲ ಚುನಾವಣೆ ಗೆಲುವನ್ನು ಕೂಡ ಕಂಡಿರುವಂತದ್ದು. ಹೇಗಿತ್ತು ಆ ಒಂದು ತಾಲೂಕು ಪಂಚಾಯತಿಯ ಸದಸ್ಯರ ಸಂದರ್ಭ?
ಒಳ್ಳೆ ಇತ್ತು, ಜನಗಳು ಎಲ್ಲದು ಕಾರ್ಯಕರ್ತರು ನಮ್ಮನ್ನ ಒಳ್ಳೆ ರೀತಿಯಲ್ಲಿ ನೋಡ್ಕೊಂಡ್ರು.
ಹ್ಮ್
ಅದೇ ರೀತಿ ನಾನು ಪ್ರಾಮಾಣಿಕ ಪ್ರಯತ್ನ ಪಟ್ಟಿದ್ದೀನಿ.
ಹ್ಮ್
ನನ್ನ ಕಾರ್ಯಕರ್ತರಿಗೆ ಅದೇನೇನು ಕೆಲಸ ಆಗಬೇಕು ಅನ್ನೋದು ನನ್ನ ಒಂದು ಅಧಿಕಾರದ ಇತಿಮಿತಿ ಒಳಗಡೆ ನನ್ನ ಕಾರ್ಯಕರ್ತರಿಗೆ ಮೊದಲ ಆದ್ಯತೆಯನ್ನಿಟ್ಟು ನಾನು ಒಂದಷ್ಟು ಒಳ್ಳೆ ಕೆಲಸ ಮಾಡಿದ್ದೀನಿ ಅನ್ನೋ ಭರವಸೆ ನನಗಿದೆ.
ಹ್ಮ್ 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 ಓಕೆ ಹ್ಮ್
ಅಂದರೆ ನಮ್ಮ ಕಾರ್ಯಕರ್ತರು ಆ ರೀತಿಯ ನೋಡ್ಕೊಂಡಿದ್ದಾರೆ. ಅವರೆಲ್ಲರೂ ನಾನು ಮೊದಲ ಆದ್ಯತೆ ಇಟ್ಟಿದ್ದೆ ನಮ್ಮ ಕಾರ್ಯಕರ್ತರಿಗೆ.
ಓಕೆ
ಯಾಕಂದರೆ ಅವರಿಂದನೇ ನಾನು ಚುನಾವಣೆ ಗೆಲ್ಲುವಂಥ ಪ್ರಥ ಪ್ರಥಮ ಪ್ರಯತ್ನದಲ್ಲೇ ಗೆದ್ದೆ.
ಹ್ಮ್
ಆ ಉದ್ದೇಶದಿಂದ ನಾನು ನನ್ನ ಕಾರ್ಯಕರ್ತರಿಗೆ ಮೊದಲ ಆದ್ಯತೆಯನ್ನು ಇಟ್ಟು ಕಾರ್ಯಕರ್ತರಿಗೆ ಶ್ರಮಕ್ಕೆ ಒಂದು ಪ್ರತಿಫಲವನ್ನು ಸಣ್ಣ ಇದರಲ್ಲಿ ನೀಡಿದ್ದೀನಿ ಅನ್ನೋದು ನನಗೆ ತೃಪ್ತಿ ಇದೆ.
ಓಕೆ ಓಕೆ ಹ್ಮ್ ಓಕೆ ಸೋಕರ್ ಅವರೇ, ಈಗ ಒಬ್ರು ಸದಸ್ಯರಾದ ಸಂದರ್ಭದಲ್ಲಿ ನಿಮ್ಮದೇ ಆದ ಒಂದು ಐದು ವರ್ಷಗಳ ಅವಧಿಯಲ್ಲಿ ಸೇವೆಯನ್ನು ಕೊಡುಗೆಯನ್ನು ಕೊಟ್ಟೆ. ಹಾಗೆ ನೀವು ತಾಲೂಕು ಪಂಚಾಯತಿ ಸದಸ್ಯರಾದ ಸಂದರ್ಭದಲ್ಲಿ ಆ ಒಂದು ಅವಧಿಯಲ್ಲಿ ನಿಮ್ಮದೇ ಬೋರ್ಡ್ ಕೂಡ ಆಯ್ತು. ಆ ಸಂದರ್ಭದಲ್ಲಿ ನಿಮ್ಮ ಒಂದು ಅವಧಿಯಲ್ಲಿ ಮಾಡಿದಂತ ಪ್ರಮುಖ ಕೆಲಸ ಏನು?
ತುಂಬ ಮಾಡಿದ್ದೀವಿ ನೋಡಿ. ನುಗ್ಗಿ ಗ್ರಾಮ ಪಂಚಾಯತಿಲಿ ಫ್ಲಡ್ ಡ್ಯಾಮೇಜ್ ಆಗಿ ಒಂದು ಮೋರಿ ಹೋಗಿತ್ತು.
ಓಕೆ ಹ್ಮ್ ಓಕೆ ಹ್ಮ್
ಒಂದು ಗ್ರಾಮಕ್ಕೆ ಸಂಪರ್ಕ ಇರ್ತಕ್ಕಂಥ ರಸ್ತೆನೇ ಕಡಿದುಕೊಂಡಿತ್ತು. ಆ ರಸ್ತೆಗೆ ತಾಲೂಕ್ ಪಂಚಾಯತಿಯಿಂದ ನಾನು ಮಾಡಿದ್ದೀನಿ. ಒಂದಷ್ಟು ಆ ಜೋಗಿಸರದಲ್ಲಿ ಒಂದು ಆ ರಸ್ತೆ ಗುಂಡಿ ಬಿದ್ದು ಜಲ ಬರುವಂಥ ಪರಿಸ್ಥಿತಿಲಿತ್ತು.
ಹ್ಮ್
ಅಲ್ಲಿ ಕಾಂಕ್ರೀಟ್ ಹಾಕುವಂತ ಮಾಡಿದೆ.
ಓಕೆ ಹ್ಮ್
ಎರಡು ಮೂರು ಕಡೆ ಬಸ್ ಸ್ಟ್ಯಾಂಡ್ಗಳನ್ನು ನಿರ್ಮಾಣ ಮಾಡಿದ್ದೀವಿ.
ಓಕೆ ಹ್ಮ್ ಹ್ಮ್
ತುಂಬ ಒಂದು ಐದು ವರ್ಷದ ಅವಧಿಯಲ್ಲಿ ತುಂಬ ತಾಲೂಕ್ ಪಂಚಾಯತಿಯಿಂದ ಎರಡು ಪಂಚಾಯತಿಗೆ ನುಗ್ಗಿ ಹಾಗೂ ಬಿಂತ್ರವಳ್ಳಿ ಭಾಗದಲ್ಲಿ ಮಾಡಿದ್ದೀವಿ.
ಬಿಂತರೋಡು ಎರಡು ಪಂಚಾಯತಿ ಬರುತ್ತೆ. ಓಕೆ ಅದರ ಜೊತೆಲಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಇಪ್ಪತ್ತು ತಿಂಗಳ ಕಳಗ ಕಳಗ ಸೇವೆ ಸಲ್ಲಿಸಿದ್ರಿ ತಾಲೂಕ್ ಪಂಚಾಯತಿ. ಅದೇಗಿತ್ತು ಆ ಒಂದು ತಾಲೂಕ್ ಪಂಚಾಯತ್ ಸ್ಥಾಯಿ ಸಮಿತಿ ಅನ್ನುವಂಥ ಒಂದು ಮಹತ್ವದ ಜವಾಬ್ದಾರಿ ಹೇಗಿತ್ತು ಸರ್ ಆ ಸಂದರ್ಭ?
ತಾಯಿ ಆ ಇದರಲ್ಲಿ ಒಂದಷ್ಟು ಹಾಸ್ಟೆಲ್ಗಳು ಇವೆಲ್ಲ ಬರ್ತವೆ.
ಹ್ಮ್
ಯಾವುದಂದ್ರೆ ಸಮಾಜ ಕಲ್ಯಾಣ ಇಲಾಖೆ, ಅದರಲ್ಲಿ ಒಂದಷ್ಟು ಬದಲಾವಣೆ ತರ್ಲಿಕ್ಕೆ ಪ್ರಯತ್ನ ಪಟ್ಟಿದ್ವಿ.
ಹ್ಮ್
ಆದರೆ ನಾನು ಸ್ಥಾಯಿ ಸಮಿತಿ ಅಧ್ಯಕ್ಷನಾಗುವ ಹೊತ್ತಿಗೆ ಕೊರೋನಾ ಬಂದಿತ್ತು.
ಹ್ಮ್ ಓಹೋ
ಆ ಉದ್ದೇಶದಿಂದ ಒಂದಷ್ಟು ಕಡಿಮೆ ಅಭಿವೃದ್ಧಿಯನ್ನ ಕಂಡಿದೆ.
ಓಕೆ. ಆ ಪ್ರಮುಖವಾಗಿ ಈ ತಾಲೂಕು ಪಂಚಾಯತಿ, ಆ ಕೊಪ್ಪ ತಾಲೂಕು ಪಂಚಾಯತಿ ಬಹುಶಃ ಎಲ್ಲರೂ ಕೂಡ ಒಂದು ಸ್ಥಾನವನ್ನು ಹೊರತುಪಡಿಸಿ ಬಿ ಉಳಿದ ಅಷ್ಟು ಸ್ಥಾನವೂ ಕೂಡ ನೀವು bjp ಇದ್ದಂಥದ್ದು.
ಹ್ಮ್
ಹೇಗಿತ್ತು ಆ ಒಂದು ನಿಮ್ಮ ಒಂದು ಒಡನಾಟ ಆಗಿರ್ಬೋದು, ಆ ಒಂದು ಸಂಘಟನೆ ಯಾವ ರೀತಿಯಾಗಿ ನಡೀತಾ ಇತ್ತು?
ಭಾರಿ ಚೆನ್ನಾಗಿತ್ತು. ಅಂದ್ರೆ ನಾವೇನು ಅವರೊಬ್ಬರೇ ಅನ್ನೋ ಬೇರೆ ಪಕ್ಷದವರು ಅನ್ನೋ ಭೇದ ಭಾವ ಇಲ್ಲದೆ ಹನ್ನೊಂದು ಜನನು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದೀವಿ.
ಹ್ಮ್ ಹ್ಮ್ ಓಕೆ ಹ್ಮ್
ಮೊದಲ ಅವಧಿಗೆ ಉದಯ್ ಕುಮಾರ್ ಅವರು ಅಧ್ಯಕ್ಷರಾಗಿದ್ರು, ಎರಡನೇ ಅವಧಿಗೆ ಜಯಂತಿ ನಾಗರಾಜ್ ಅವರಾಗಿದ್ರು.
ಹ್ಮ್ ಓಕೆ ಹ್ಮ್
ಅವರೆಲ್ಲ ವಿಶ್ವಾಸದಲ್ಲಿ ನಾವು ನಮ್ಮ ಕ್ಷೇತ್ರಕ್ಕೆ ಒಂದಷ್ಟು ಕೆಲಸಗಳನ್ನು ಮಾಡ್ತಾ ಬಂದಿದ್ವಿ.
ಹ್ಮ್ ಓಕೆ. ರಾಜಕೀಯವಾಗಿ ನೀವು ಒಂದೊಂದು ಹಂತ ಹಂತವಾಗಿ ಬೆಳೆದು ಬಂದಿರುವಂಥದ್ದು. ಪಕ್ಷ ನಿಮ್ಮನ್ನ ಗುರುತಿಸಿದೆ, ನಿಮಗೆ ಅವಕಾಶಗಳನ್ನ ಕೊಟ್ಟಿದೆ, ಅದರಲ್ಲೂ ಕೂಡ ನೀವು ಯಶಸ್ಸನ್ನು ಕೂಡ ಹಾಗೆ ಆಗಿರುವಂಥದ್ದು. ಹೇಗನ್ಸುತ್ತೆ ಪಕ್ಷ ನಿಮ್ಮ ಒಂದು ಎಲ್ಲ ಜವಾಬ್ದಾರಿಗಳು ನಿರ್ವಹಿಸಿಕೊಡ್ತಾ ಇದೆ?
ತುಂಬಾ ಸಂತೋಷ.
ಹ್ಮ್
ಯಾಕಂದ್ರೆ ತಳಮಟ್ಟದ ಕಾರ್ಯಕರ್ತರನ್ನು ಗುರುತಿಸೋದೊಂದು ಪಕ್ಷ ಅಂದ್ರೆ ಅದು bjp.
ಹ್ಮ್ Correct.
ಹಾ, ಸಣ್ಣದ್ರಿಂದ ಹಿಡಿದು ಕೆಲವೊಬ್ರು ನಮ್ಮ ಇದರಲ್ಲಿ ವಿರುದ್ಧವಾಗಿ ಹೇಳ್ತಾರೆ, ನಮ್ಮ ಸಮುದಾಯಕ್ಕೆ ಬಾರಿ bjp ವಿರುದ್ಧವಾಗಿದೆ ಅನ್ನೋದು.
ಹ್ಮ್ ಹ್ಮ್
ಆದ್ರೆ ನಮ್ಮ ಸಮುದಾಯ ರಾಮನಾಥ್ ಕೋವಿಂದ್ ಹಿಡಿದು ಅಂತ ಒಂದು ರಾಷ್ಟ್ರ ಮಟ್ಟದಲ್ಲಿ ಒಂದು ಒಂದು ಒಳ್ಳೆ ಹುದ್ದೆ ಕೊಟ್ಟಿದೆ ಅಂದ್ರೆ ನಮ್ಮ ಪಕ್ಷ ಅದು.
ಹ್ಮ್ ಎಸ್. ಅದರ ಜೊತೆಲಿ ಓಕೆ ಓಕೆ ರಾಮನಾಥ್ ಕೋವಿಂದ್, ಸಾರಿ ನೀವು ಹೇಳಿದ್ರಿ, ಆ ಸುಧಾಕರ್ ಅವರೇ, ಅದರ ಜೊತೆಯಲ್ಲಿ ನಿಮ್ಮ ಒಂದು ಪಕ್ಷ ಸಂಘಟನೆ ಚುನಾವಣೆ ಎಲ್ಲದೂ ಒಂದು ಪಾರ್ಟ್ ಆದ್ರೆ, ಈಗ ಮುಂದಿನ ದಿನಗಳಲ್ಲೂ ಕೂಡ ಚುನಾವಣೆ ಬರ್ತಾ ಇರುವಂತದ್ದು, ಮುಂದೆ ಮತ್ತೇನಾದ್ರೂ ಪುನಃ ಚುನಾವಣೆಗೆ ನಿಲ್ಲುವ ಆಸಕ್ತಿ ಇದೆಯಾ ಸುಧಾಕರ್ ಅವರಿಗೆ?
ಆ ಪಕ್ಷದಲ್ಲಿದ್ದೀನಿ ಅನ್ನೋದು ನನಗೊಂದು ಹೆಮ್ಮೆ ಇದೆ. ಅಲ್ಲ, ಆಸಕ್ತಿ ಅನ್ನೋದಲ್ಲ, ಪಕ್ಷ ಗುರುತಿಸಿ ನನಗೊಂದು ಅವಕಾಶ ಮಾಡೋ ಜನರ ಕೆಲಸ ಮಾಡಬೇಕು ಅನ್ನೋದೊಂದು ಅವಕಾಶ ಕೊಟ್ರೆ ಮುಂದಿನ ದಿನಗಳಲ್ಲಿ ನೋಡ್ಬೇಕೇನು ಅಂತ.
ಹ್ಮ್ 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 ಓಕೆ. ಏನ್ ನಿರೀಕ್ಷೆ ಇಟ್ಕೊಂಡಿದ್ದೀರಾ ರಾಜಕೀಯವಾಗಿ?
ನಿರೀಕ್ಷೆ ಏನಿಲ್ಲ, ಹಂತ ಹಂತವಾಗಿ ಇದರಲ್ಲಿ ನಿರೀಕ್ಷೆ ಇಟ್ಕೊಂಡು ನಾನೇನು ರಾಜಕೀಯಕ್ಕೆ ಬರಲಿಲ್ಲ.
ಹ್ಮ್
ಯಾವುದೇ ನಿರೀಕ್ಷೆ ಇಲ್ಲದೆ ನನಗೆ ನನ್ನ ಪಕ್ಷ ಒಂದೊಂದೇ ಹುದ್ದೆಯನ್ನು ಕೊಡ್ತಾ ಇದೆ.
ಓಕೆ.
ಅದಕ್ಕೆ ನನಗೇನು ಜವಾಬ್ದಾರಿ ವಹಿಸಿದ ಆ ಕೆಲಸನ ನಾನು ಚಾಚು ತಪ್ಪದೆ ಮಾಡ್ತೀನಿ.
ಅಂದ್ರೆ ಪಕ್ಷ ನೀಡಿರುವ ಜವಾಬ್ದಾರಿಯಿಂದಾಗಿ ನೀವು ಖುಷಿಯಾಗಿದ್ದೀರಾ?
ಹಾಂ, ತೃಪ್ತನಿ.
ತೃಪ್ತಿ ಇದೆ. ಓಕೆ. ಅದರ ಜೊತೆ ಸುಧಾಕರ್ ಅವರೇ, ಈಗ ಮಲೆನಾಡು ಭಾಗದಲ್ಲಿ ಕೊಪ್ಪ ಹಾಗೂ ಅದರಲ್ಲಿ ಪ್ರಮುಖವಾಗಿ ಎನ್ಆರ್ಪುರ ತಾಲೂಕಿನಲ್ಲಿ ಆನೆಗಳ ಸಮಸ್ಯೆ ಒಂದು ದೊಡ್ಡ ಮಟ್ಟದಲ್ಲಿ ಉದ್ಭವವಾಗಿರುವಂಥದ್ದು. ಕೆಲವರು ಹೇಳ್ತಾರೆ ಜೋಗಿ ಸರ್ ಆ ಭಾಗದಲ್ಲೂ ಒಂದ್ಸರಿ ಬಂದು ಹೋಗಿತ್ತು ಅಂತ ಒಂದು ಮಾತು ಕೂಡ ಇದೆ.
ಹೌದು.
ಜೊತೆ ಇತ್ತೀಚಿನ ದಿನಗಳಲ್ಲೂ ಕೂಡ ಕುಂಚೂರಾಗಿರ್ಬೋದು, ಹುಲ್ಗಾರ್ ಆಗಿರ್ಬೋದು, ತಮ್ಮ ಬೇರೆ ಬೇರೆ ಭಾಗದಲ್ಲೂ ಕೂಡ ಆನೆ ನಿರಂತರವಾಗಿ ಸಂಚಾರ ಮಾಡ್ತಾ ಇದೆ. ಈ ಆನೆ ದಾಳಿಯಿಂದಾಗಿ ಶೃಂಗೇರಿ ಕ್ಷೇತ್ರದ ಐದು ಜನರು ಕೂಡ ಮೃತವನ್ನು ಪಟ್ಟಿರುವಂಥದ್ದು. ಈ ಆನೆ ದಾಳಿಯ ಒಂದು ಉಪಟಳ ಕುರಿತಾಗಿ ಏನ್ ಹೇಳ್ತೀರಾ?
ಈ ಆನೆ ದಾಳಿ ಈ ಹಿಂದೆನೇ ಈ ಕ್ಷೇತ್ರದ ಶಾಸಕರು ಏನು ಮೊನ್ನೆ ಈ ಇದ್ರಲ್ಲಿ ನಡೆದಂತ ಘಟನೆಯಲ್ಲಿ ಕೈ ಕ್ರಮ ಕೈಗೊಂಡ್ರು, ಅದೇ ರೀತಿ ಹಿಂದೆನೇ ಮಾಡ್ಬೇಕಿತ್ತು.
ಹ್ಮ್ ಹ್ಮ್
ಆ ಐದು ಜೀವಕ್ಕೆ ಬೆಲೆ ಕೊಡ್ಲಿಲ್ಲ ಇವರು. ಆ ಐದು ಜೀವಕ್ಕಿಂತ ಮೊದಲೇ ಇವರು ಆನೆನ ಹಿಡಿಯುವಂತ ಪ್ರಯತ್ನ ಪಟ್ಟಿದ್ರೆ ಈ ಐದು ಜೀವಗಳು ಬದುಕುಳಿತಿರ್ತು.
ಹ್ಮ್
ಈ ಕ್ಷೇತ್ರದಲ್ಲಿ ಜೀವರಾಜ್ ಹೋದ್ಮೇಲೆ ಅಭಿವೃದ್ಧಿ ಒಂದ್ ಕಡೆ ಏನೋ ಒಂದು ಇದಾದ್ಮೇಲೆ ಎಲ್ಲಾ ರೀತಿಯಲ್ಲೂ ಈ ಕ್ಷೇತ್ರ ಸಂಕಟದಲ್ಲಿದೆ ಅಂತ ನನ್ನ ಅಭಿಪ್ರಾಯ.
ಹ್ಮ್ ಓಕೆ, ಆ ಪ್ರಮುಖವಾಗಿ ನೀವು ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ನೂರೈವತ್ತು ಓಟ್ಗಳ ಅಂತರದಲ್ಲಿ ಸೋಲನ್ನು ಕಂಡಿರುವಂಥದ್ದು. ಮುಂದೆ ಪುನಃ ಜೀವರಾಜ್ ಅವರಾಗಿರ್ಬೋದು ಅಥವಾ ಬಿಜೆಪಿ ಯಾರೇ ಅಭ್ಯರ್ಥಿಗಳಾದ್ರೂ ಕೂಡ ಈ ಒಂದು ಕ್ಷೇತ್ರದಲ್ಲಿ ಬಿಜೆಪಿ ಗೆಲ್ಲಕ್ಕೆ ಸಾಧ್ಯ ಇದೆಯಾ?
ಸಾಧ್ಯ ಇದೆ, ನೂರಕ್ಕೆ ನೂರು ಗೆಲ್ಲುತ್ತೆ.
ಹ್ಮ್
ಯಾರೇ ಅಭ್ಯರ್ಥಿ ಆದರೂ ಸರಿ, ನಮ್ದು ಒಂದೇ ಗುರಿ, ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಗೆಲ್ಲಬೇಕು. ನಾವು ಅದಕ್ಕೆ ಏನು ಶ್ರಮ ಹಾಕಬೇಕು, ನನಗೆ ಕೊಟ್ಟಿರೋ ಜವಾಬ್ದಾರಿಯಲ್ಲಿ ನಾನು ಒಳ್ಳೆ ರೀತಿಯ ಕೆಲಸ ಮಾಡಿ ಗೆಲ್ಲಿಸೋ ಪ್ರಯತ್ನ ಪಡ್ತೇನೆ.
ಓಕೆ, ಈ ಬಾರಿ ಚುನಾವಣೆ ಸೋತ ನಂತರ ಆ ಜೀವರಾಜ್ ಅವರು ನಿಮ್ಗೆ ಯಾವ ರೀತಿಯಾದ ಸ್ಪಂದನೆಯನ್ನ ನೀಡ್ತಾ ಇದ್ದಾರೆ?
ನಾನೇ ಎಲ್ಲ ರೀತಿಯಲ್ಲೂ ಸ್ಪಂದನೆ ನೀಡ್ತಾ ಇದ್ದಾರೆ.
ಓಕೆ, ಅಂದ್ರೆ ಸೋತ ನಂತರ ಕಾರ್ಯಕರ್ತರ ಜೊತೆ ಇದ್ದಾರಾ?
ಮೊದಲು ಯಾವ ರೀತಿ ಸ್ಪಂದನೆ ನೀಡ್ತಿದ್ರು ಅದೇ ರೀತಿ ನಮಗೆ ಸ್ಪಂದನೆ ನೀಡ್ತಾ ಇದ್ದಾರೆ.
ಹ್ಮ್ ಅಂದ್ರೆ ಕಾರ್ಯಕರ್ತರ ಜೊತೆ ಇದ್ದಾರಾ?
ಇದ್ದಾರೆ.
ಓಕೆ, ಆ ಪ್ರಮುಖವಾಗಿ ಹ್ಮ್
ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ಮೊನ್ನೆ ಆನೆ ತುಳಿತ ಆದಾಗ ಅವರೇ ಪ್ರಮುಖವಾದ ಪಾತ್ರ ವಹಿಸಿ ಅದರಲ್ಲೆಲ್ಲ ಪಾಲ್ಗೊಂಡು ಸ್ಟ್ರೈಕಲ್ಲಿದ್ದು ಕಾರ್ಯಕರ್ತರು ಜನಗಳ ಈ ಕ್ಷೇತ್ರದ ಸಮಸ್ಯೆಗೆ ಯಾವಾಗಲೂ ಇದ್ದಾರೆ ಅವರು.
ಹ್ಮ್ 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 ಓಕೆ, ಆ ಪ್ರಮುಖವಾಗಿ ಸುಧಾಕರ್ ಅವರೇ, ಈಗ ರಾಜ್ಯದಲ್ಲೂ ಕೂಡ ಬಿಜೆಪಿ ವಿರೋಧ ಪಕ್ಷ ಆಗಿರುವಂತದ್ದು, ಕ್ಷೇತ್ರದಲ್ಲೂ ಕೂಡ ವಿರೋಧ ಪಕ್ಷ ಆಗಿರುವಂತದ್ದು. ಬಿಜೆಪಿ ವಿರೋಧ ಪಕ್ಷವಾಗಿ ಆಡಳಿತ ಪಕ್ಷದ ಶಾಸಕರಾಗಿರ್ಬೋದು, ಆಡಳಿತ ಪಕ್ಷವನ್ನ ಎದುರಿಸುವಲ್ಲಿ ಒಂದು ರೀತಿಯಲ್ಲಿ ವಿಫಲವಾಗ್ತಾ ಇದೆ ಅನ್ನೋ ಒಂದು ಮಾತಿದೆ, ಹೌದಾ?
ಅದು ಸತ್ಯಕ್ಕೆ ದೂರವಾಗಿದ್ದ ಮಾತು. ಯಾವ ರೀತಿಲಿ ಎದುರಿಸಕ್ಕೆ ವಿಫಲ ಆಗಿದ್ದೆ ಅನ್ನೋದು ನನಗಂತೂ ಗೊತ್ತಿಲ್ಲ, ತಾವೇ ಹೇಳಬೇಕು.
ಹ್ಮ್ ಯಾಕಂದ್ರೆ ಕೆಲವೊಂದೀಗ ಹಲವಾರು ಸಮಸ್ಯೆಗಳಿದಾವೆ ಕ್ಷೇತ್ರದಲ್ಲಿ. ಅದು ರಸ್ತೆಗಳು ಗುಂಡಿ ಬಿದ್ದ ವಿಚಾರ ಆಗಿರ್ಬೋದು, ಬೇರೆ ಬೇರೆ ಈಗ ಹಾಸ್ಪಿಟಲ್ ಕೂಡ ಕಳಪೆ ಕಾಮಗಾರಿ ಆದ ವಿಚಾರ ಆಗಿದ್ದು, ಬೇರೆ ಬೇರೆ ಹಲವಾರು ಸಮಸ್ಯೆಗಳಿದ್ರು ಕೂಡ ಅದನ್ನು ಪ್ರತಿಭಟಿಸುವ ನಿಟ್ಟಿನಲ್ಲಿ ಕೊಪ್ಪ ತಾಲೂಕು ಬಿಜೆಪಿ ಸಂಪೂರ್ಣ ವಿಫಲವಾಗಿದೆ ಅನ್ನುವ ಒಂದು ಚರ್ಚೆ ನಿಮ್ಮ ಪಕ್ಷದಲ್ಲೇ ಕೇಳಿ ಬರ್ತಾ ಇದೆಯಾ ಅಂತ?
ಈಗ ಅಲ್ಲ, ವಿಫಲವಾಗಿ ಏನು ಆಗಿಲ್ಲ ಬಿಜೆಪಿ. ಆದ್ರೆ ಈ ಕ್ಷೇತ್ರದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿರ್ಬೇಕಾಗಿದ್ದು ನಿಮ್ಮ ಶಾಸಕರು. ಈಗ ನೂರು ಹಾಸಿಗೆಯ ಆಸ್ಪತ್ರೆಯನ್ನ ಕುಮಾರಿ ಶೋಭಾ ಕರಂದ್ಲಾಜೆ ಅವರು ಇಲ್ಲಿ ಸಂಸದರಾದಾಗ ಅದನ್ನ ಮಂಜೂರು ಮಾಡಿದ್ರು.
ಹ್ಮ್ ಹ್ಮ್ ತಾಯಿ ಮಗು ಆಸ್ಪತ್ರೆ.
ಆವಾಗ ಈ ಕ್ಷೇತ್ರದಲ್ಲಿ ಶಾಸಕರಾಗಿ ರಾಜೇಗೌಡರಿದ್ರು.
ಹ್ಮ್
ಅವರು ಆ ಉದ್ಘಾಟನೆಯಿಂದ ಹಿಡಿದು ಶಂಕುಸ್ಥಾಪನೆಯಿಂದ ಹಿಡಿದು ಉದ್ಘಾಟನೆವರೆಗೂ ಅವ್ರದೇ ಕೆಲಸ.
ಹ್ಮ್ ಹ್ಮ್
ಈಗ ಪಕ್ಷನ ದೂರೋದ್ರಲ್ಲಿ ತಪ್ಪು.
ಹ್ಮ್
ಈಗ ಹೊಂಡ ಗುಂಡಿ ಅಂದ್ರೆ ಒಂದಷ್ಟು ಜನಗಳಿಗೆ ಇದನ್ನ ಕೊಡ್ತಾ ಇದಾರಲ್ಲ, ಏನು ಗ್ಯಾರಂಟಿಗಳನ್ನು ಕೊಡೋದ್ರಿಂದ ಅಭಿವೃದ್ಧಿಗಳು ಕುಂಠಿತ ಆಗಿದೆ.
ಗ್ಯಾರಂಟಿಗಳು.
ನಮ್ಮ ಜೀವರಾಜ್ ಅವ್ರು ಮಾಡಿರುವಂತ ಕಾಲದಲ್ಲಿ ಇರ್ತಕ್ಕಂಥ ಅಭಿವೃದ್ಧಿಗೆ ಹೋಲಿಸಿದ್ರೆ ಏನೂ ಅಲ್ಲ.
ಹ್ಮ್
ಈಗ ಪಾಲಿಟೆಕ್ನಿಕ್ ಕಾಲೇಜಿಂದ ಹಿಡಿದು ಸಮಾಜ ಕಲ್ಯಾಣದ ಅಷ್ಟು ಹಾಸ್ಟೆಲ್ಗಳಿಂದ ಹಿಡಿದು ಬಾಳಗಡೆಯಿಂದ ಇಲ್ಲಿ ಎಲ್ಲಿ ಸುತ್ತಮುತ್ತ ನಮ್ಮ ಶಾಸಕರು ಹೇಗೆ ಹೇಳ್ತಿದ್ರು ಅಂದ್ರೆ ಕಣ್ ಒಬ್ಬ ಬಸ್ ಕಂಡಕ್ಟರ್ ಸಹ ದಾರಿಗಳನ್ನ ಹೇಳದೇ ಇರುವಂತ ರೀತಿಯಲ್ಲಿ ಹೇಳ್ತಾ ಇದ್ರು.
ಓಕೆ,
ಅಷ್ಟು ಅಚ್ಚುಕಟ್ಟವಾಗಿ ಈ ಕ್ಷೇತ್ರವನ್ನು ಇಟ್ಕೊಂಡಿದ್ರು ಬ ಜೀವರಾಜ್ ಅವರು.
ಯಾರು? ಓಕೆ
ಆದ್ರೆ ತದನಂತರದ ಶಾಸಕರಾಗಿರ್ತಕ್ಕಂಥ ರಾಜೇಗೌಡರು ಅದನ್ನ ಬರೀ ಒಂದು ಸುಸ್ಥಿತಿಯಲ್ಲಿ ಇಡುವಂತರಲ್ಲಿ ವಿಫಲರಾಗಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ.
ಓಕೆ
ಎಲ್ಲೂ ಬಿಜೆಪಿ ಏನು ಅದನ್ನ ಖಂಡಿಸುವಲ್ಲಿ ವಿಫಲ ಆಗಿದೆ ಅಂತ ಅಲ್ಲ. ಈ ಕ್ಷೇತ್ರದಲ್ಲಿ ಗೆದ್ದ ಮೇಲೆ ಶಾಸಕರ ಜವಾಬ್ದಾರಿ ಯಾವ ರೀತಿ ಇಟ್ಕೊಬೇಕು ಅನ್ನೋದು, ವಿರೋಧ ಪಕ್ಷದಲ್ಲಿ ಏನ್ ಕೆಲಸ ಮಾಡಬೇಕು ಅದನ್ನ ಮಾಡ್ತಾನೆ ಇದೆ. ಮೊನ್ನೆ ಇದರಲ್ಲಿ ಇದಾದಾಗ್ಲೂ ಒಂದ್ ಎರಡ್ ಮೂರು ಪ್ರತಿಭಟನೆಗಳನ್ನ bjp ಹೈಕೊಂಡಿದೆ. ಈಗ ಕೆಲವು ಮಳೆಗಾಲದಲ್ಲಿ ಯಾವುದಕ್ಕೂ ಪ್ರತಿಭಟನೆ ಮಾಡಕ್ ಆಗದೆ ಇರೋ ಕಾರಣದಲ್ಲಿ ಮಾಡ್ಲಿಲ್ಲ. ಮುಂದಿನ ದಿನಗಳಲ್ಲಿ ಮಾಡುತ್ತೆ bjp.
ಓಕೆ, ಸುಧಾಕರ್ ಅವರೇ, ಕೊನೆಯದಾಗಿ ನಿಮ್ಮ ಒಂದು ಪಕ್ಷ ಸಂಘಟನೆ ಆಗಿರ್ಬೋದು, ಚುನಾವಣೆಗೆ ನಿಂತ ವಿಚಾರ, ಹಲವಾರು ಜವಾಬ್ದಾರಿಗಳನ್ನು ನಿರ್ವಹಿಸಿದ ವಿಚಾರ, ಈ ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಒಬ್ಬ ಪಕ್ಷದ ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ಕೊಂಡು ಹಾಗೆ ಒಬ್ಬ ಹಿಂದೆ ಚುನಾಯಿತ ಜನಪ್ರತಿನಿಧಿ ಆದವರು, ಆ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಏನ್ ಹೇಳೋದು,
ನಿಮ್
ನನಗೆ ಪಕ್ಷ ಒಳ್ಳೆ ರೀತಿಯ ಅವಕಾಶ ಕೊಟ್ಟಿದೆ, ಜನ ನನ್ನ ನಂಬಿ ಒಂದ್ಸರಿ ಚುನಾವಣೆಯಲ್ಲಿ ಗೆಲ್ಸಿದೆ.
ಹ್ಮ್ ಹ್ಮ್
ಆದ್ರೆ ಪಕ್ಷ ನನ್ನ ಎಲ್ಲ ರೀತಿಯಲ್ಲಿ ಗುರುತಿಸಿದೆ. ಅದರಲ್ಲೂ ನನ್ನ ಗೆಲ್ಸಿರ್ತಕ್ಕಂಥ ಕಾರ್ಯಕರ್ತರನ್ನ ನಾನು ಯಾವಾಗಲೂ ಸ್ಮರಿಸ್ತಾ, ಇನ್ನೂ ಮುಂದಿನ ಅವಕಾಶ ಸಿಕ್ಕಿದ್ರೆ ಒಳ್ಳೆ ರೀತಿಯಲ್ಲಿ ಜನಸೇವೆ ಮಾಡಬೇಕು ಅನ್ನೋ ಇದರಲ್ಲಿ ಇದ್ದೀನಿ.
ಓಕೆ
ಪಕ್ಷ ಗುರುತಿಸ್ಬೇಕು, ಪಕ್ಷ ಏನ್ ತೀರ್ಮಾನ ಮಾಡುತ್ತೆ ಅದಕ್ಕೆ ಬದ್ಧನಾಗಿದ್ದೆ.
ಓಕೆ ಸುಧಾಕರ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಈ ಒಂದು ಪಕ್ಷದ ಕಾರ್ಯಕರ್ತ ಆದ ವಿಚಾರದಿಂದ ಹಿಡಿದು ಬೂತ್ ಅಧ್ಯಕ್ಷರಾಗಿ ಯಾವ ರೀತಿಯಾಗಿ ಸೇವೆಯನ್ನು ಸಲ್ಲಿಸಿದ್ರಿ, ಎಸ್ ಸಿ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾಗಿ ನಿಮ್ಮ ಕೊಡುಗೆ, ತಾಲೂಕು ಪಂಚಾಯತಿ ಸದಸ್ಯರಾಗಿ ಐದು ವರ್ಷಗಳ ಅವಧಿಯಲ್ಲಿ ಎರಡು ಗ್ರಾಮ ಪಂಚಾಯತಿಯಲ್ಲಿ ನೀವು ಯಾವ ರೀತಿಯಾದ ಅಭಿವೃದ್ಧಿ ಕೆಲಸ ಮಾಡಿದ್ರಿ, ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ನಿಮ್ಮ ಕೊಡುಗೆ, ಪ್ರಸ್ತುತ ಎಸ್ ಸಿ ಮೋರ್ಚಾದ ತಾಲೂಕು ಅಧ್ಯಕ್ಷರಾಗಿ ನೀವು ಯಾವ ರೀತಿಯಾದ ಸಂಘಟನೆಯನ್ನ ಮಾಡ್ತಾ ಇದ್ದೀರಾ, ಹಾಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದ ಹೋರಾಟಗಳನ್ನ ಮಾಡ್ತೀರಾ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪ ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯರು, ಪ್ರಸ್ತುತ ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ಎಸ್ ಸಿ ಮೋರ್ಚಾದ ಅಧ್ಯಕ್ಷರಾಗಿರುವ ಶ್ರೀಯುತ ಸುಧಾಕರ್ ಬಿ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.